ಅಲ್ಲಿ ಸುಮಾರು ಪ್ರತಿ ತಿಂಗಳಿಗೆ ಒಬ್ಬರು ಮಿನಿಸ್ಟರ್ ಬಂದು ಹೋಗ್ತಾರೆ, ಆದ್ರೂ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ.
ಈಗ ನೀರು ಹೋದ್ರ ಕಬ್ಬಿನ ಬೆಳೆಯಲ್ಲಿ ಮತ್ತು ದನ ಕರುಗಳಲ್ಲಿ ಹಲವಾರು ಸಾವಿರಾರು ಕೋಟಿ ರೂಪಾಯಿ ರೈತರಿಗೆ ನಷ್ಟ ಆಗೋದು ಸಂಭವ ಬಂದದ.
ರೈತರನ್ನ ಕಡೆಗಣಿಸ್ತಂತ ಸರ್ಕಾರ ಪ್ರತಿ ವರ್ಷ ಭೀಮಾ ಬರಿದಾಗಿದ್ರು ದೇವಸ್ಥಾನ ದೇವಲ್ ಗಾಣಗಾಪುರದಲ್ಲಿ ದತ್ತಾತ್ರೇಯ ಸನ್ನಿ ಸ್ವಾಮಿಗಳ ದೇವಸ್ಥಾನ ಇದೆ. ಅಲ್ಲಿ ಸುಮಾರು ಪ್ರತಿ ತಿಂಗಳಿಗೆ ಒಬ್ಬರು ಮಿನಿಸ್ಟರ್ ಬಂದು ಹೋಗ್ತಾರೆ, ಆದರೂ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಈಗಾಗಲೇ ಸಾಕಷ್ಟು ಡ್ಯಾಮ್ ಮಾಡಿದ್ದಾರೆ. ಡ್ಯಾಮ್ ಎದಕ್ಕೆ ಮಾಡಬೇಕು? ರೈತರಿಗೆ ಮತ್ತು ಭಕ್ತರಿಗೆ ಬರ್ಲಿಕ್ಕೆ. ದಿನ ಒಂದು ಲಕ್ಷ ಜನ ರೈತ ಭಕ್ತಾದಿಗಳು ಬರ್ತಾರೆ ದೇವಲ್ ಗಾಣಗಾಪುರದಲ್ಲಿ. ಬರೀ ಕೇಳೋರು ಯಾರು ಇಲ್ಲ. ತಾವು ಮಿನಿಸ್ಟರ್ ಬರ್ತಾರೆ, ಪ್ರೋಟೋಕಾಲ್ ಹಾಕ್ತಾರೆ, ತಾವು ದರ್ಶನ ಮಾಡ್ತಾರೆ, ಹೋಗ್ತಾರೆ. ಮತ್ತು ನಮ್ಮ ಭಾವನೆ ನೀಗಿಸೋರು ಯಾರು? ಈಗ ಸಣ್ಣ ಡ್ಯಾ ಸಣ್ಣ ಡ್ಯಾಮ್ ಇದೆ, ಮೂರು ಟಿ ಎಂ ಸಿ ನೀರು ಹಿಡಿಬೇಕು, ಹಿಡ್ಲಿಕ್ಕೆ ತಯಾರಿಲ್ಲ. ದೇವಲ್ ganagapur ಮೂವತ್ತು ವರ್ಷ ಆಯ್ತು, ಕಳಪೆ ಮಟ್ಟ ಆಗಿದೆ, ನೀರು ಸೋರಿಕೆ ಆಗಿದೆ, ಎಲ್ಲ ಜಂಗಟ್ಟು ಹಾಳಾಗಿದೆ. ಪ್ರತಿ ವರ್ಷ ಐದು ವರ್ಷ ಇದೇ ಮಾಡ್ತಾ ಇದ್ದೀವಿ ನಾವು. ಅದಕ್ಕೆ ದಯಮಾಡಿ ಈ ಸರ್ಕಾರ, ಈ ಜಿಲ್ಲಾಡಳಿತ ಮೊದಲು ಕಣ್ಣು ಹರಿಸ್ಬೇಕು. ಕ್ಷೇತ್ರ ದಕ್ಷಿಣ ಭಾರತದ ಅತಿ ದೊಡ್ಡ ಕ್ಷೇತ್ರ ದೇವಲ್ ganagapur. ಅಂತ ಗಾಣಗಾಪುರಕ್ಕೆ ನೀರಿಲ್ಲ, ಭಕ್ತರಿಗಿಲ್ಲ, ರೈತರಿಗಿಲ್ಲ, ಕುಡಿಯುವ ಜನ ಜಾನುವಾರುಗಳು ಸಹಿತ ನೀರಿಲ್ಲ, ಹುಳ ತುಂಬಿವೆ. ನಾವೆಲ್ಲ ರೈತರು ಹೊಲದಲ್ಲಿ ಮೆಟ್ಟಿಗೆ ಇವೆ, ನಮಗೆ ಕುಡ್ಲಿಕ್ಕೆ ನೀರು ಅವೇ, ನಾವು ಅದನ್ನೇ ಮೂಲ ನಮಗೆ. ಆದ್ರೆ ಕುಡಿದು ಈಗಾಗಲೇ ಬೇಂದಿ ವಾದಿ ವಾಂತಿ ಆಗ್ತಾ ಇದೆ. ಅದಕ್ಕೆ ಈ ಜಿಲ್ಲಾಡಳಿತ, ಆರೋಗ್ಯ ಸಚಿವರು ಬಂದು ನಿಗಾ ವಹಿಸಬೇಕು.
ಜಾಕ್ವಾಲ್ಗಳು ಪ್ರತಿಯೊಂದು ಹಳ್ಳಿಗೆ ಹೋಗ್ತಾವ ನೋಡ್ರಿ, ಜಾಕ್ವಾಲ್ಗಳು ಸಿಕ್ಕಾಪಟ್ಟೆ.
ಅದಕ್ಕೆ ಪ್ರತಿ ಹಳ್ಳಿಗಳಿಗೆ ವಿಸಿಟ್ ಕೊಡ್ರಿ, ಅಲ್ಲಿ ಪರಿಸ್ಥಿತಿ ಏನಿದೆ ಅವಲೋಕನ ಮಾಡಿ ನಮ್ಮನ್ನ ರೈತರು ನೀರು ಬಿಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ afzalpur ತಾಲೂಕಿನ ಘತ್ತರಗಿ ಬ್ಯಾರೇಜಿಂದ ganagapur ಬ್ಯಾರೇಜ್ವರೆಗೆ ಈಗಾಗಲೇ ನೀರ ಹದಿನೈದು ದಿನದಲ್ಲಿ ಪೂರಾ ಸಂಪೂರ್ಣವಾಗಿ ಬತ್ತು ಹೋಗ್ತದ. ಈಗ ಈಗಾಗಲೇ ಘತ್ತರಗಿ ಬ್ಯಾರೇಜ್ದಾಗ ಅವ ನೀರ, ಸ್ವಾನ ಬ್ಯಾರೇಜ್ದಾಗ ಅವ. ಕೆಳಗಡೆ ಹೋದ್ರೆ ಮತ್ತು ಕಲ್ಲೂರು ಬ್ಯಾರೇಜ್ದಾಗ ನೀರು ಫುಲ್ ಅದ. ಆದ್ರ ಮಧ್ಯಸ್ಥಿತಿಯಲ್ಲಿ ನಮ್ಮ ganagapur ಬ್ಯಾರೇಜ್ ಒಳಗೆ ಘತ್ತರಗಿ ಬ್ಯಾರೇಜ್ ಥರ ನೀರಿನ ಸಮಾಜ ದೊಡ್ಡದದ. ಹಲವಾರು ರೈತರು ಮತ್ತು afzalpur ತಾಲೂಕದಾಗಿರ್ಬೋದು ಮತ್ತು ಜೇವರ್ಗಿ ತಾಲೂಕು ಆಗಿರ್ಬೋದು, ನದಿಗೆ ಅಂದು ನಂಬ್ಕೊಂಡು ಕೂತಾರ ರೈತರು. ಈಗ ನೀರು ಹೋದ್ರ ಕಬ್ಬಿನ ಬೆಳೆಯಲ್ಲಿ ಮತ್ತು ದನ ಕರುಗಳಲ್ಲಿ ಹಲವಾರು ಸಾವಿರಾರು ಕೋಟಿ ರೂಪಾಯಿ ರೈತರಿಗೆ ನಷ್ಟ ಆಗೋದು ಸಂಭವ ಬಂದದ. ಈಗ ತಕ್ಷಣ ಗಣಗ ಘತ್ತರಗಿ ಬ್ಯಾರೇಜಿಂದ ಮತ್ತು ಸೊನ್ನೆ ಬ್ಯಾರೇಜಿಂದ ತಕ್ಷಣ ನೀರು ಬಿಡ್ಬೇಕಂತೇಳಿ ನಾವು ಜಿಲ್ಲಾ ಆಡಳಿತಗೆ ಮನವಿ ಕೊಡ್ಲಕ್ ಬಂದೀವಿ. ಒಳ್ಳೆ ಎಂಟು ದಿನದ ಒಳಗಡೆ ನೀರು ಬಿಟ್ಟರು ಒಳ್ಳೇದು, ಬಿಡ್ಲಿಲ್ಲ ಅಂತಂದ್ರ ನಾವು ದನ ಕರುಗಳ ತಂದು ಡಿ ಸಿ ಆಫೀಸ್ ಮುಂದೆ ಕಟ್ಟಬೇಕಂತೇಳಿ ಮುಂದಿಂದು ಎಂಟು ದಿನದಲ್ಲಿ ನಮಗೆ ನೀರು ಕೊಡ್ಲಿಲ್ಲ ಅಂತಂದ್ರ ಇಲ್ಲೇ ಕಟ್ತೀವಿ ಅಂತೇಳಿ ನಾನು ಸಿದ್ದು ದಣ್ಣೂರ ಗುಡ್ಡೆವಾಡಿ.
ಸರ್, ಈಗಾಗಲೇ ಅದರ ಜೊತೆಯಲ್ಲೇ ತಮ್ಮ ರೈತರಿಗೆ ಏನು ನೀರಿನ ಸಮಸ್ಯೆ ಆಗ್ತಾ ಇದೆ, ಅವ್ರನ್ನ ನೀರೇನು ಬಿಡ್ತಾ ಇಲ್ಲ ಅನ್ನುವಂಥ ಮಾತುಗಳನ್ನು ತಾವೇನು ಹೇಳ್ತಾ ಇದ್ದೀರಿ. ಅದ್ರ ಜೊತೆಯಲ್ಲೇ ಅಲ್ಲಿ ಪುಣ್ಯಕ್ಷೇತ್ರವಾದಂಥ ಒಂದು ದತ್ತಾತ್ರೇಯ ದೇವಸ್ಥಾನ ಇದೆ.
ಈಗ ನೋಡ್ರಿ
ಅಲ್ಲಿ ಸುಮಾರು ಭಕ್ತಾದಿಗಳಿಗೂ ಸಹ ಅಲ್ಲಿ ಆ ದರ್ಶನಕ್ಕಂತೂ ಬರ್ತಾರೆ, ಆ ಸ್ನಾನಕ್ಕಂತ ಹೇಳಿ ಬರ್ತಾರೆ.
ನೋಡ್ರಿ
ಅಲ್ಲಿ ಪವಿತ್ರವಾದಂಥ ಸಂಗಮ ಕೂಡ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ
ನೋಡ್ರಿ ಸರ, ಈಗ ಮಹಾರಾಷ್ಟ್ರದ ಭಕ್ತರು ಬರ್ತಾರ, ಜಳಕ ಮಾಡ್ಬೇಕಂದ್ರೆ ನೀರ್ ಪೂರಾ ಹೆಂಗಂದ್ರ ಹುಳ ಆಗ್ಯಾವದ್ರಾಗ ಕುಡಿಯೋದು ನಾವೇ, ಜಳಕ ಮಾಡೋದು ಅದೇ ಅಂತಂದ್ರ ರೋಗ ರುಜಿಗಳು ಪೂರಾ ಬರ್ಲಾಕತ್ತಾರ ಸರ. ದನಗಳನ್ನು ಸೈಲಿಕತ್ತಾವ. ಈಗ ತಕ್ಷಣ ನೀರ್ ಬಿಟ್ರಂದ್ರ ದೂರ ಬೇರೆ ಬೇರೆ ರಾಜ್ಯದ ರೈತರು ಭಕ್ತರು ಬರ್ತಾರ. ಅದು ಸಮಸ್ಯೆ ದೊಡ್ಡದ ಸರ್. ಇದು ನೋಡಿದ್ರ ಕತಿ ದೊಡ್ಡದದ. ಯಾಕಂತಂದ್ರ ಮುಖ್ಯಮಂತ್ರಿ ಆದ್ರೂ ದತ್ತಗೆ ಬರ್ಲಾರ್ದೆ ಹೋಗಂಗಿಲ್ಲ ಅವರು. ದತ್ತ ದೇವ್ರ ಅಂದ್ರೆ ದೊಡ್ಡದ ದೇವಸ್ಥಾನ ಅದು. ಮಹಾರಾಷ್ಟ್ರ ಆಗಿರ್ಬೋದು, ಯಾವುದೇ ಇದಾಗಲಿ, ತಮಿಳ್ನಾಡು ಅಲ್ಲಿ, ಆಂಧ್ರ ಪ್ರದೇಶದಲ್ಲಿ ಯಾವ ದೇಶದವರು ಭಕ್ತರು ಬರ್ತಾರ ಅಲ್ಲಿ. ಇದು ನೀರಿನ ದೊಡ್ಡದದ. ಈಗಾಗಲೇ ನಾವು ಜಿಲ್ಲಾ ಆಡಳಿತ ಮನವಿ ಕೊಡ್ಲಾಕ್ ಹೊಂಟೀವಿ. ನಾಳೆ ಇದು ಆಲಿಲ್ಲ ಅಂತಂದ್ರ ದನ ಕರುಗಳು ಡಿ ಸಿ ಆಫೀಸ್ಗೆ ಕೊಡ್ಬೇಕು.
ಸರ್? ಇದು ಸುಮಾರು ಎಷ್ಟು ದಿವಸದಿಂದ ತಡೆ ಹಿಡಿದಿದ್ದಾರೆ ಅಲ್ಲಿ?
ಈಗ ನೋಡ್ರಿ ಸರ, ನಾವು ಹಲವಾರು ಒಂದು ಎರಡೂವರೆ ತಿಂಗಳು ಆಯ್ತು ಇದ್ರ ಬಗ್ಗೆ ನೀರು ಕಮ್ಮತ್ರ ಡಿ ಸಿ ಮೇಡಮ್ ಅವರು ಖುದ್ದವಾಗಿ ಆ ganagapur ಗೇಟಿಗೆ ಬಂದವ, ಇಲ್ಲಪ್ಪ ತಕ್ಷಣ ನಾವು ಮಾರ್ಚ್ ತಿಂಗಳ ಫಸ್ಟಿಗೆ ನೀರು ಕೊಡ್ತೀನಿ ಅಂದಿರು. ಈಗ ಮಾರ್ಚ ಹದಿನೆಂಟನೇ ತಾರೀಕು ಅದ ಇವತ್ತು. ಹದಿನೆಂಟು ತಾರೀಕು ಆದ್ರೂ ನಮಗೆ ನೀರಿರ ಕೊಟ್ಟಿಲ್ಲ. ಈಗೇ ಇಟ್ಟದ ಮುಂದಿನ ತಿಂಗಳದಾಗ ನಮ್ಮ ನೀರಿನ ಅಭಾವ ಬಹಳ ಸಂಕಷ್ಟದಾಗ ಬೀಳ್ತೀವಿ ಅಂತೇಳಿ ನಾವು ಎಲ್ಲ ರೈತರು ಈಗ ಕಮ್ಮ ಇದರಲ್ಲಿ ಬಂದದ ಜನ ನಾಳೆ ಮುಂದೆ ಹೆಂಗೆ ಹೆಂಗೆ ಲೇಟ್ ಆಗ್ತದ ಅದು ಹೆಚ್ಚುವಾಗಿ ರೈತರು ಬಂದು ಕಲಿತಾರ ಅಂತೇಳಿ ನಾ ಮಾತಾಡೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.